ಅಮೃತಸಾರ ಗುರುಗಳ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣ ಬಾಲ್ಯ ನೋಡ್ತಾ ಇದ್ವಿ. ಶಂಕರನ ಕುರಿತು ಪಾವಿತ್ರ ಚೂಡನೆಂಬ ದೈತ್ಯ ಪಂಕಜಾಕ್ಷನ ಕೊಲುವೆನೆಂದು ಪರಿಯ ತಂದನು. ಪಾವಿತ್ರ ಚೂಡ ಅನ್ನುವಂತಹ ದೈತ್ಯ ಶಂಕರನ ಕುರಿತು ಅಂದರೆ ಈಶ್ವರನ ಕುರಿತು ತಪಸ್ಸು ಮಾಡಿ ಪಂಕಜಾಕ್ಷನಾಗಿರುವಂತಹ ಕಮಲಾಕ್ಷನಾಗಿರುವಂತಹ ಪರಮಾತ್ಮನ ಕೊಲ್ಲಬೇಕು ಅಂತ ಬರ್ತಾನೆ. ಗೋಗಳನ್ನೆಲ್ಲ ಕಾವಡಿಗಳನ್ನೇ ಕಟ್ಟಿ ಗೋಪಾಲರ ಹೆಗಲಿಟ್ಟು ಮನೆಯ ಕಳುಹಿದ. ಗೋಗಳನ್ನೆಲ್ಲ ಕಾವಡಿಗಳನ್ನು ಇದು ಮಾಡಿ ಗೋಪಾಲ ಹೆಗಲ ಮೇಲೆ ಇಟ್ಟು ಮನೆಗೆ ಹೋಗ್ರಿ ಅಂತ ಕಳಿಸ್ತಾನೆ. ಹಸಿದೆನೆಂದು ಶ್ರೀಕೃಷ್ಣ ಯಶೋದೆಗೆ ಹೇಳಲು ಮೊಸರು ಅನ್ನವನ್ನು ಕೊಟ್ಟು ಕಳುಹಿಸಿದಳು. ನನಗೆ ಹಸಿದೆ ಅಮ್ಮ ಅಂತಂದಾಗ ಯಶೋದೆ ಮೊಸರನ್ನು ಕೊಟ್ಟು ಕಳಿಸ್ತಾಳೆ. ಹಸುಳೆಯೊಳಗೆ ಮಂಡಿಸಿ ವಸುದೆ ವಸುದೆಯೊಳಗೆ ಕೆಲ ಕೆಲರು ವೃಷಭದಂತೆ ಹೋರಿ ಹೋರಿ ಉಣ್ಣುತ್ತಿದ್ದರು. ಎಲ್ಲರೂ ಭೂಮಿ ಮೇಲೆ ಕೂತ್ಕೊಂಡು ಯಾವ ಏನು ಏನು ಉಂಡೆ ಇಲ್ಲ ಅನ್ನೋಂಗೆ ಎತ್ತಿನಂತೆ ಬ ಗಬ ಗಬ ತಿಂತಾ ಇದ್ದಾರಂತೆ. ಅಳ್ಳ ಮಾಗಾಯಿ ಬೇರು ಗುಳ್ಳ ಸುಂಡಿಯ ಕಾಯಿ ಕೊಳಲ ಕಂಕೊಳಲೆರಿಸಿ ಕೃಷ್ಣ ಉಣ್ಣುತ್ತಿದ್ದನು. ಪರಮಾತ್ಮ ತನ್ನ ಕೊಂಕಳಲ್ಲಿ ಕೊಳಲನ್ನು ಇಟ್ಟುಕೊಂಡು ಆ ಸಂಡಿಗೆ ಕಾಯಿ ಸಂಡಿಗೆ ಎಲ್ಲ ಸೇರಿ ಮಾವಿನಕಾಯಿದು ಬೇರಿತ್ತು ಉಪ್ಪಿನಕಾಯಿ ಅದು ಎಲ್ಲ ತಗೊಂಡು ಕೃಷ್ಣ ಊಟ ಊಟ ಮಾಡ್ತಾ ಇದ್ದ. ಒಂದು ಕೈಯಲ್ಲಿ ಉಪ್ಪಿನಕಾಯಿ, ಮತ್ತೊಂದು ಕೈಯಲ್ಲಿ ಮೊಸರು ಬುತ್ತಿ, ಕೊಳಲ ಕಂಕೊಳಲಿಟ್ಟು ಕೃಷ್ಣ ಉಣ್ಣುತ್ತಿದ್ದನು. ಒಂದು ಕೈಯಲ್ಲಿ ಉಪ್ಪಿನಕಾಯಿ ಇದೆಯಂತೆ, ಇನ್ನೊಂದು ಕೈಯಲ್ಲಿ ಮೊಸರು ಬುತ್ತಿ ಇದೆಯಂತೆ, ಸೊಂಟದಲ್ಲಿ ಕೊಳಲನ್ನು ಇಟ್ಕೊಂಡಿದ್ದಾನಂತೆ. ಇಷ್ಟಿಟ್ಕೊಂಡು ಆ ಕೃಷ್ಣನ ಚಿತ್ರವನ್ನು ಸ್ವಾಮಿಗಳು ವಾದಿರಾಜ ಸ್ವಾಮಿಗಳು ನಮ್ಮ ಕಣ್ಮುಂದೆ ಇಡ್ತಿದ್ದಾರೆ. ಕೃಷ್ಣ ಊಟ ಮಾಡ್ತಾ ಇದ್ದಾರೆ. ಕಳ್ಳೆ ಅನ್ನವನ್ನೇ ಉಂಡು ಗೊಲ್ಲರ ಕೂಡಿಕೊಂಡು ಫುಲ್ಲನಾವ ಭೋಜನ ಮಾಡುತ್ತಿದ್ದನು. ಎಲ್ಲ ಗೊಲ್ಲ ಬಾಲಕರ ಜೊತೆ ಕೂಡಿಕೊಂಡು ಪರಮಾತ್ಮ ಕಮಲನಾಭನಾಗಿರುವಂತಹ ಪರಮನಾಥ್ ಪರಮಾತ್ಮ ಕೃಷ್ಣ ಚೆನ್ನಾಗಿ ಅನ್ನ ಎಲ್ಲ ಉಂಡು ಊಟ ಮಾಡ್ತಾ ಇದ್ದ. ಬಲರಾಮ ಶ್ರೀಕೃಷ್ಣ ಕರುಗಳನ್ನೇ ಕಾಯುತ್ತಿರಲು ರವಿಯು ಮಧ್ಯಾಹ್ನಕ್ಕೆ ಬಂದನಾಗಲೇ. ಊಟ ಮಾಡಿ ಬಲರಾಮ ಮತ್ತು ಶ್ರೀಕೃಷ್ಣ ಕರುಗಳನ್ನು ಕಾಯ್ತಾ ಇರಬೇಕಾದ್ರೆ, ಬೆಳಗ್ಗೆ ಊಟ ಆಗಿದೆ, ಕರುಗಳನ್ನು ಕಾಯ್ತಾ ಇರ್ಬೇಕಾದ್ರೆ ಮಧ್ಯಾಹ್ನ ಆಯಿತು. ರವಿ ಅಂದರೆ ಸೂರ್ಯ ಮಧ್ಯದಲ್ಲಿ ಬಂದಿದ್ದಾನೆ, ಮಧ್ಯಾಹ್ನ ಆಯಿತು ಅಂತಿದ್ದಾರೆ. ಕರುಗಳಿಗೆ ನೀರು ಕುಡಿಸಿ ಕಾಲು ಮುಖಗಳನ್ನೇ ತೊಳೆದು ಕರುಗಳನ್ನು ನೆರಳಿನಲ್ಲಿ ನಿಲ್ಲಿಸುತ್ತಿದ್ದರು. ಕರುಗಳಿಗೆಲ್ಲ ರಾಮ ಕೃಷ್ಣ ಅವರೆಲ್ಲರೂ ನೀರು ಕುಡಿಸಿ ಅವರು ಕಾಲನ್ನು, ಕರುಗಳ ಕಾಲವನ್ನು ಕಾಲನ್ನು ಮತ್ತು ಮುಖವನ್ನು ತೊಳೆದು ಆ ಕರುಗಳನ್ನು ಬಿಸಿಲಿದೆ ಅಂಥೇಳಿ ನೆರಳಿನಲ್ಲಿ ನಿಲ್ಲಿಸಿದ್ದಾರೆ. ಎಷ್ಟು ಸುಂದರವಾದ ಚಿತ್ರವನ್ನು ಮುಂದಿಡ್ತಿದ್ದಾರೆ. ನಕ್ಷತ್ರದಂತೆ ಸುತ್ತ ಗೋಪಾಲರೊಡನೆ ಒಪ್ಪಿದನೆ ಚಂದ್ರನಂತೆ ನಡುವೆ ಕೃಷ್ಣನು. ಹೇಗಿತ್ತು ಅಂತಂದರೆ, ಪೌರ್ಣಿಮೆ ದಿವಸ ಆಕಾಶದಲ್ಲಿ ಎಲ್ಲ ಕಡೆಗೆ ನಕ್ಷತ್ರ, ಮಧ್ಯದಲ್ಲಿ ಚಂದ್ರ ಇರುವಂತೆ ಶ್ರೀಕೃಷ್ಣ ಎಲ್ಲ ಗೋಪಾಲರು ನಕ್ಷತ್ರದಂತಿದ್ದಾರಂತೆ, ಮಧ್ಯದಲ್ಲಿ ಶ್ರೀಕೃಷ್ಣ ಚಂದ್ರನಂತಿದ್ದಾನೆ. ಚಂದ್ರಗುಡಿ ಕಟ್ಟಿದಂತೆ ಹಿಂಡು ಗೋಪಾಲರೊಡನೆ ಇಂದಿರೇಶ ಹರಿ ಸ್ಮರಣೆಯಿಂದ ಕೂತನು. ಈ ರೀತಿಯಾಗಿ ಎಲ್ಲ ಆದಮೇಲೆ ಆ ಎಲ್ಲ ಗೋಪಾಲಕರೊಡನೆ ಶ್ರೀಕೃಷ್ಣ ಇಂದಿರೇಶ ಅಂತ ಹೇಳಿದರೆ, ಕೃಷ್ಣ ಅಂದರೆ ಯಾರು? ಲಕ್ಷ್ಮೀಪತಿ ಆಗಿರುವಂಥ ಪರಮಾತ್ಮ ಎಲ್ಲರ ಜೊತೆ ಕೂತಿದ್ದಾನೆ. ಹರಟೆ ಹೊಡಿತಾ ಇಲ್ಲ, ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇದ್ದಾನೆ. ತಾನೇ ಪರಮಾತ್ಮ ಅಂತ ತೋರಿಸ್ತಾ ಇದ್ದಾನೆ ಎಲ್ಲರಿಗೂ. ಹರಟೆ ಹೊಡಿಬೇಡ್ರಿ, ಕೂತ್ಕೊಂಡು ಪರಮಾತ್ಮನ ಸ್ಮರಣೆ ಮಾಡ್ರಿ ಅಂತ. ತುತ್ತು ಕೊಟ್ಟು ತುದಿಯದೆನ್ ತುದಿಯದೆಂದು ಭಕ್ತಿಯಿಂದ ತೆಗೆದುಕೊಂಬ ಕೃಷ್ಣನ ಕೂಡ ಉಂಡು ಸುಖ ಸುಖದಲ್ಲಿದ್ದರು. ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಕೃಷ್ಣನ್ ಕೊಟ್ಟಾಗ, ಭಕ್ತಿಯಿಂದ ಕೃಷ್ಣನ್ ಕೊಟ್ಟಾಗ ಭಕ್ ಪರಮಾತ್ಮ ಅದನ್ನು ಪ್ರೀತಿಯಿಂದ ತೆಗೆದುಕೊಂಡು ತೆಗೆದುಕೊಂಡಿದ್ದಾನಂತೆ. ಎಲ್ಲರೂ ಸಂತೋಷದಿಂದ ಬ ಗೋಪಾಲ ಬಾಲಕರೆಲ್ಲರೂ ಊಟ ಮಾಡ್ತಾ ಇದ್ದಾರೆ. ಅನಂತ ವೇದಗಳ ಬಿಟ್ಟು ಅಚ್ಯುತ ಕೂಡ ಉಂಡು ಭೋಜನದ ಸುಕೃತ ಸವಿಯೆಲ್ಲ ಪಡೆದರು. ಅವರೆಲ್ಲರೂ ಶ್ರೀಕೃಷ್ಣ ಜೊತೆ ಕೂಡಿಕೊಂಡು ಊಟ ಮಾಡ್ತಾ ಇದ್ದಾರಂತೆ.
ವೇದ ಮಂತ್ರ ಹೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಸಾಕ್ಷಾತ್ ಪರಮಾತ್ಮನೇ ಅಲ್ಲಿದ್ದಾರೆ, ಪರಮಾತ್ಮನೇ ಅಲ್ಲಿದ್ದಾನೆ. ಅವನ ಜೊತೆ ಕೂತ್ಕೊಂಡು ಊಟ ಮಾಡಿ ಆ ಊಟದ ಸವಿಯನ್ನು ಉಂಡು ಅವ್ರು ಹೇಳ್ತಾ ಇದ್ದಾರೆ, ಭೋಜನದ ಸುಕೃತ ಸವಿಯೆಲ್ಲ ಪಡೆದರು. ಸಾಕ್ಷಾತ್ ಲಕ್ಷ್ಮೀಪತಿಯಾಗಿರುವಂತಹ ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಜೊತೆಗೆ ಊಟ ಮಾಡಿ ಆ ಗೋಪಾಲ ಬಾಲಕರು ಎಷ್ಟು ಪುಣ್ಯ ಮಾಡಿರಬೇಕು. ಅವನ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಬಾಲಕರ ಕೂಡಿಕೊಂಡು ರಾಮಕೃಷ್ಣರಾಡುತ್ತಿರಲು ಆಗ ಅಜನು ಬಂದು ಕರುವ ಮರೆಯು ಮಾಡಿದ. ಬಾಲಕೃಷ್ಣ ಬಾಲಕರ ಜೊತೆ ಕೂಡಿಕೊಂಡು, ಹುಡುಗ ಜೊತೆ ಕೂಡಿಕೊಂಡು, ಗೋಪಾಲಕರ ಜೊತೆ ಕೂಡಿಕೊಂಡು ಬಲರಾಮ ಮತ್ತು ಕೃಷ್ಣ ಆಡ್ತಾ ಇರಬೇಕಾದ್ರೆ ಬ್ರಹ್ಮದೇವರು ಬಂದು ಕರುವನ್ನು ಮರೆ ಮಾಡಿಬಿಟ್ಟಿದ್ದಾರೆ. ಕರುವು ದೂರ ಹೋಯಿತೆಂದು ಹರಿಯ ಕೂಡೆ ಕೇಳಲು ಅರಿಸಿತಾಹೆನೆಂದು ನೀವು ಉಣ್ಣಿರೆಂದನು. ಎಲ್ಲರೂ ಊಟಕ್ಕೆ ಕೂತಿದ್ದಾರೆ, ಅದು ಕರು ಕಾಣಿಸ್ತಾ ಇಲ್ಲ ಕೃಷ್ಣ ಅಂತ ಹೇಳಿ ಕೃಷ್ಣಗೆ ಹೇಳಿದಾಗ, ನೀವೆಲ್ಲ ಊಟ ಮಾಡ್ರಿ, ನೀವೇನು ಹೇಳ್ಬೇಡ್ರಿ, ನಾ ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಅದನ್ನು ಹುಡಿಕೊಂಡು ಕರ್ಕೊಂಬರ್ತೀನಿ ಅಂತ. ಇತ್ತ ಗೋಪಾಲರೆಲ್ಲ ಅತ್ತ ಕರು ಕಾಣಲಿಲ್ಲ, ವತ್ಸವೊಂದು ಉಳಿತೆಂಬ ತೆರದಲ್ಲಿದ್ದರು. ಈ ಕಡೆ ಗೋಪಾಲರು ಕಾಣಿಸ್ತಾ ಇಲ್ಲ, ಕರುನೂ ಕಾಣಿಸ್ತಾ ಇಲ್ಲ, ಬರೀ ಒಂದು ವತ್ಸ ಉಳಿದೆ, ಕರು ಉಳಿದಿದೆ ಅಂತ ಹೇಳಿ ಇದ್ದಾರಂತೆ. ಅರಸಿ ತುರು ಕಾಣದೆ ಅಜನಮಾಯೆ ಎಂದರಿತು ಕರು ಕೊಂಬ ಕೊಳಲ ಗೋಪಾಲರಾದರು. ನೋಡಿದ್ರೆ ಎಲ್ಲೂ ಆಕಳುಗಳು ಕಾಣಿಸ್ತಾ ಇಲ್ಲ, ಇದು ಅಜನ ಮಾಯೆ ಅಂತ ಗೊತ್ತಾಗಿ ಎಲ್ಲ ಗೋ ಗೋ ಕೊಳಲ ಕರು ಕೊಂಬ ಗೋ ಕೊಳಲ ಗೋಪಾಲರಾದರು. ಗೋವಿನ ಹಿಂಡುಗಳು ಗೋಪಾಲರ ತಂಡುಗಳು ಮಾಧವನ ಕೂಡಿಕೊಂಡು ಮನೆಗೆ ಬಂದರು. ಎಲ್ಲ ಗೋಪಾಲಕರು ಗೋವುಗಳ ಜೊತೆಗೆ ಶ್ರೀಕೃಷ್ಣನ ಕೂಡಿಕೊಂಡು ಮನೆಗೆ ಬರ್ತಾರೆ. ಕಸ್ತೂರಿ ತಿಲಕವನೆಟ್ಟು ಕಂಗಳಿಗಂಜನವ ಹಚ್ಚಿ ಮಕ್ಕಳೆಂದು ಗೋಪಿಯರು ಮೊಲೆಯ ಕೊಟ್ಟರು. ಕಸ್ತೂರಿ ತಿಲಕವನ್ನು ಇಟ್ಟು ಕಣ್ಣಿಗೆ ಕಾಡಿಗೆಯನ್ನು ಹಚ್ಚಿ ಮಕ್ಕಳಿಗೆ ಹಾಲನ್ನು ಕೊಟ್ಟಿದ್ದಾರೆ ಇಬ್ಬರು ಗೋಪಿಯರು, ಉಳಿದವರೆಲ್ಲರೂ. ಇತ್ತ ಇವರಿಗೊರುಷವಾಗಿ ಅತ್ತವರಿಗೆ ನಿಮಿಷವಾಗಿ ಸಿಕ್ಕದ ಮಾಯೆ ಎಂದ ರಾಮನು.
ಇಲ್ಲಿ ಇವರಿಗೆ ವರ್ಷ ಆಗಿದೆ, ಅವರಿಗೆ ಒಂದು ನಿಮಿಷ ಆಗಿದೆ ಅಂತ. ಇದು ಮಾಯೆ ಅಂತ ಅಂತ ಇದ್ದಾನೆ. ಅಣ್ಣ ಕೇಳು ಅವರ ಮನೆಯಲ್ಲಿ ಅಲೆದು ಬೆಣ್ಣೆ ತಿಂದುದಕ್ಕೆ ಕರುವು ಕೊಂಬ ಕೊಳಲ ಗೋಪಾಲರಾದೆವು. ಅಪ್ಪ ಬಲರಾಮ ಹೇಳ್ತಾ ಇದ್ದಾನೆ, ಬಲರಾಮ ಹೇಳ್ತಾನಣ್ಣ, ಅವರವರ ಮನೆಯಲ್ಲಿ ತಿಂದಿದ್ದಕ್ಕೆ ಈ ಗೋಪಾಲರಾಗಿದ್ದೇವೆ, ಹಸುಗಳನ್ನ ಕಾಯ್ಕೊಂಡು ಬರಬೇಕು, ಕರುಗಳನ್ನ ಕಾಯ್ಕೊಂಡು ಬರಬೇಕು ಅಂತ ಹೇಳ್ತಾನೆ. ಹರಿಯ ಮಾಯಗಳನ್ನೇ ಕೇಳಿ ಹಲದರನು ತಲೆಯ ತೂಗಿ ಅರಿವರ್ಯಾರು ನಿನ್ನ ಮಹಿಮೆ ಎಂದ ರಾಮನು. ಪರಮಾತ್ಮನ ಮಾಯೆ ಬಲರಾಮನಿಗೆ ಗೊತ್ತಿತ್ತು. ಆಗಲಿ ಅಂತ ಹೇಳಿ ನಿನ್ನ ಮಹಿಮೆ ಯಾರಿಗೆ ಗೊತ್ತಾಗುತ್ತಪ್ಪ, ನಿನ್ನ ಮಹಿಮೆ ಯಾರು ಇವತ್ತಿನವರೆಗೂ ಪೂರ ತಿಳ್ಕೊಂಡಿದ್ದಾರೆ ಅಂತಾನೆ. ಅಚ್ಯುತ ನಿನ್ನ ಮಹಿಮೆ ಎಷ್ಟು ಪೊಗಳಲಲ್ಲವಲ್ಲ, ಭಕ್ತರಾದ ಸುನರರಿಗೆ ರೂಪವಾದಿಯ. ಅಚ್ಯುತ, ಹೇ ನಾಶರಹಿತನಾಗಿರುವಂತಹ ಅನಾದಿ ಕಾಲದಿಂದ ಇರುವಂತಹ ಹೇ ಪರಮಾತ್ಮ, ನಿನ್ನ ಮಹಿಮೆ ಇಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಭಕ್ತರಿಗೆ ನಿನ್ನ ಮಹಿಮೆಯನ್ನು ತೋರಿಸ್ಬೇಕು ಅಂತ ಹೇಳಿ ಈ ಬಾಲರೂಪದಿಂದ ಬಂದಿದ್ದೀಯನಪ್ಪ. ನರಹರೇ ನಿನ್ನ ಮಹಿಮೆ ವರ್ಣಿಸಲಳವಲ್ಲ, ಸುಲಭದಿಂದ ಸುಜನರಿಗೆ ರೂಪನಾದಿಯೇ. ಅಪ್ಪ ನರಸಿಂಹನು ನೀನೇ, ನಿನ್ನ ಮಹಿಮೆಯನ್ನು ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಅಪಾರವಾದ ಮಹಿಮೆ ಉಳ್ಳವನು, ಸಾಮಾನ್ಯ ಜನರಿಗೆ ತಿಳಿಲಿಕ್ಕೆ ಸಾಧ್ಯವಿಲ್ಲ. ಆದರೆ ಸಾಮಾನ್ಯ ಜನರಿಗೂ ನಿನ್ನ ದರ್ಶನ ಆಗಲಿ, ನಿನ್ನ ಮಹಿಮೆ ಗೊತ್ತಾಗಲಿ ಅಂತ ಹೇಳಿ ಈ ರೂಪದಿಂದ ಬಂದಿಯೇನಪ್ಪ, ಬಾಲರೂಪದಿಂದ. ಮಾಧವ ನಿನ್ನ ಮಹಿಮೆ ಏನು ಪೊಗಳಲ್ಲವಲ್ಲ, ಭಾವದಿಂದ ಸುಜನರಿಗೆ ರೂಪನಾದಿಯೇ. ಲಕ್ಷ್ಮೀಪತಿಯಾಗಿರುವಂತೆ ಹೇ ಪರಮಾತ್ಮ, ನಿನ್ನ ಮಹಿಮೆ ಅಷ್ಟು ಇಷ್ಟು ಅಂತ ಹೇಳಲಿಕ್ಕಾಗುವುದಿಲ್ಲ, ಅಪಾರ ಮಹಿಮನಾಗಿದ್ದೀನಿ ನೀನು. ಸಜ್ಜನರಿಗೆ ಭಕ್ತರಿಗೆ ನಿನ್ನ ಮಹಿಮೆಯನ್ನು ತೋರಿಸ್ಬೇಕು ಅಂತ ಹೇಳಿ ಈ ರೂಪದಿಂದ ಬಂದಿದ್ದೀಯೇನಪ್ಪ. ಬಾಲಕರ ಕೂಡಿಕೊಂಡು ರಾಮಕೃಷ್ಣರಾಡುತ್ತಿರಲು ಆಗ ಅಜನು ಬಂದು ಸ್ತುತಿಯ ಮಾಡಿ ಹೋದನು. ಬಾಲಕರನ್ನು ಕೂಡಿಕೊಂಡು ಬಲರಾಮ ಕೃಷ್ಣ ಆಡ್ತಾ ಇರಬೇಕಾದ್ರೆ ಬ್ರಹ್ಮದೇವರು ಬಂದು ಸ್ತುತಿ ಮಾಡಿ ಹೋಗಿದ್ದಾರಂತೆ, ಪರಮಾತ್ಮನ ಸ್ತುತಿ ಮಾಡಿ. ಭಕ್ತರ ತಂಡವಿದೆ, ಬಚ್ಚಿಟ್ಟ ತಂಡವಿದೆ, ಈ ತಂಡ ಯಾವುದೆಂದು ಅಜನು ಚಿಂತಿಸೆ.
ಭಕ್ತರ ತಂಡವೂ ಇದೆ, ಬಚ್ಚಿಟ್ಟ ಸಮೂಹವೂ ಇದೇ ಇದೆ. ಈಗ ಯಾವ ತಂಡ ಯಾವುದು, ಯಾವ ಸಮೂಹ ಯಾವುದು ಅಂತ ಹೆಂಗೆ ಮಾಡಬೇಕು ಅಂತ ಹೇಳಿ ಅಜ ಚಿಂತೆ, ಬ್ರಹ್ಮದೇವರು ಚಿಂತೆ ಮಾಡ್ತಾ ಇದ್ದಾರೆ. ಒಪ್ಪಿಸಿ ಕೊಟ್ಟರೆ ತಪ್ಪದೀಗ ನಾನಾದೆ ಇಪ್ಪಡಿಯಿಂದ ಜನು ಸ್ತುತಿಯನ್ನುತ್ತಿದ. ಆಗ ಬ್ರಹ್ಮದೇವರು ಸ್ತುತಿ ಮಾಡ್ತಾರಂತೆ ಪರಮಾತ್ಮನ. ಕೊಡಪ್ಪ, ನಮ್ದು ಯಾವುದು ಭಾ ನಮ್ಮ ಜನರು ಯಾರು, ದೇವತೆಗಳು ಸಮೂಹ, ನಿಮ್ದು ಯಾವುದು ಅಂತ ಹೇಳಿ ನಾನು ತೋರಿಸ್ಕೊಡು ಅಂತ ಹೇಳ್ತಾರೆ ಅಂತ ಹೇಳಿ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಶಂಖಚಕ್ರಧಾರಿ ಅನಂತ ವಿಶ್ವರೂಪನಾದ ಶಂಕಿಸುವ ಜಗೆ ತನ್ನ ನಿಜವ ತೋರಿದ. ಶಂಖಚಕ್ರಧಾರಿಯಾಗಿರುವಂತಹ ಅನಂತ ಗುಣಸ್ವರೂಪನಾಗಿರುವಂತಹ ಪರಮಾತ್ಮ ವಿಶ್ವರೂಪವನ್ನು ತೆಗೆದುಕೊಂಡಿದ್ದಾನೆ. ಯಾರು ಏನು ಅಂತ ಹೇಳಿ ಚಿಂತೆ ಮಾಡ್ತಾ ಇರುವ ಬ್ರಹ್ಮದೇವರಿಗೆ ತನ್ನ ನಿಜ ರೂಪವನ್ನು ತೋರಿಸಿದ್ದಾರೆ. ಅಕ್ಷಯ ಜಯ ಜಯ ಪಕ್ಷಯ ಜಯ ಜಯ ರಕ್ಷಿಸೆನ್ನ ಹರಿ ಎಂದು ಪಾದ ಕೆರಗಿದ. ಅಪ್ಪ ಪರಮಾತ್ಮ, ಅಕ್ಷಯನಾಗಿರುವಂತಹ ಪರಮಾತ್ಮ, ಭಕ್ತರ ಪಕ್ಷದಲ್ಲಿರುವಂತಹ ಪರಮಾತ್ಮ, ನಿನಗೆ ಜಯವಾಗಲಿ, ನಿನಗೆ ಜಯವಾಗಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಿನಗೆ ಜಯವಾಗಲಪ್ಪ, ನಿನಗೆ ಜಯವಾಗಲಿ, ನನ್ನನ್ನು ರಕ್ಷಿಸು ಪರಮಾತ್ಮ ಅಂತ ಹೇಳಿ ಬ್ರಹ್ಮದೇವರು ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಬ್ರಹ್ಮನೆಂಬ ಹಂಬಿನಿಂದ ನಿನ್ನ ಮರೆತಿದ್ದೆ ಸ್ವಾಮಿ, ಚಿಣ್ಣನೆಂದು ಮೋಹದಿಂದ ನಿಜವ ತೋರಿದೆ. ನಾನು ಬ್ರಹ್ಮದೇವರು ಅನ್ನುವ ಇದರಿಂದ ಹಮ್ಮಿನಿಂದ ನಿನ್ನ ಮರೆತಿದ್ದೆಪ್ಪ ಸ್ವಾಮಿ, ನೀನು ಸಣ್ಣ ಬಾಲಕ ಅಂತ ತಿಳ್ಕೊಂಬಿಟ್ಟಿದ್ದೆ ಕೃಷ್ಣ, ಈಗ ನೀನು ನಿಜವನ್ನು ತೋರಿಸಿದ್ಯಪ್ಪ. ನೀನು ಚಿನ್ನ ಚಿನ್ನ ಚಿಕ್ಕ ಬಾಲಕೃಷ್ಣನಲ್ಲ, ಸಾಕ್ಷಾತ್ ಪರಮಾತ್ಮ ಅಂತ ಗೊತ್ತಾಯ್ತು. ತಾಳಮೇಳಾದ ಸುಖವು ಗೋವಳರಿಗಿತ್ತ ದೇವ, ಊಳಿಗದ ಬಂಧನದೊಳನ್ನ ಇರಿಸಿದೆ. ಆ ಎಲ್ಲ ಗೋವಳರು ಇವರು ಪರಮಾತ್ಮ ಹೇಳ್ತಾರೆ ಬ್ರಹ್ಮದೇವರು. ಆ ತಾಳಮೇಳದಿಂದ ಆ ಸುಖವನ್ನು ಆ ಗೋವಳರಿಗೆಲ್ಲ ಕೊಟ್ಟೆ, ನಾನು ಬಂಧನದೊಳಗೆ ಸಿಕ್ಕಾಕೊಂಬಿಟ್ಟೆ. ಆಧಿಪತ್ಯವನ್ನು ವಲ್ಲೆ ಅಜನೆಂಬ ಹೆಸರು ವಲ್ಲೆ ಗೋವಳರಂದದಿಯನ್ನ ಪಾಲಿಸೆಂದನು. ನಂಗೆ ಬ್ರಹ್ಮ ಪದವಿ ಬೇಡ, ನನಗೆ ಬ್ರಹ್ಮದೇವರು ಅಂತಲೇ ಹೆಸರು ಬೇಕಾಗಿಲ್ಲ. ಆ ಗೋವಳರನ್ನು, ಗೋಪಾಲ ಬಾಲಕರನ್ನ ಹೆಂಗೆ ಪ್ರೀತಿಯಿಂದ ಪಾಲಿಸ್ತಾ ಇದ್ದೆ ಹಾಗೆ ನನ್ನನ್ನು ಪಾಲಿಸಪ್ಪ ಅಂತ ಬೇಡ್ಕೊತಾ ಇದ್ದಾರೆ.
ಮಂದಮತಿಯ ಮಗನು ಮಾತೊಂದನು ಅರಿಯನೆಂದು ಇಂದಿರೇಶ ಪಾಲಿಸಿ ಮನೆಗೆ ಕಳುಹಿದ. ಅವರ ಮಾತನ್ನು, ಬ್ರಹ್ಮದೇವರ ಮಾತನ್ನು ನನಗೇನು ಗೊತ್ತಿಲ್ಲಪ್ಪ, ಆರಾಮ್ಸಿರ್ ಮನೆಗೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ತಂದ ಮೊಸರು ಬುತ್ತಿಯನ್ನೇ ಇಂದಿರೇಶ ಕೈಕೊಂಡು ಅಂದು ಉಂಡು ಕೃಷ್ಣ ಗೋಪಾಲರೊಡಗೂಡಿ. ಮನೆಯಿಂದ ಬರುವಾಗಲೇ ಆಕಳು ಕಾ ಕರುಗಳನ್ನು ಕರೀಲಿಕ್ಕೆ ಕಾಯುವುದಕ್ಕೆ ಬರುವಾಗಲೇ ಮೊಸರು ಬುತ್ತಿಯನ್ನು ತಂದಿರ್ತಾರೆ ಎಲ್ಲರೂ. ಅದನ್ನು ಲಕ್ಷ್ಮೀಪತಿ ಪ್ರತಿಯೊಂದು ಶಬ್ದಕ್ಕೆ ನೋಡು, ಕೃಷ್ಣ ಅನ್ನಂಗಿಲ್ಲ, ಇಂದಿರೇಶ ಇಂದಿರೇಶ ಅಂತ ಇದ್ದಾರೆ. ಕೃಷ್ಣ ಸಣ್ಣ ಬಾಲಕ ಅಂತ ತಿಳ್ಕೊಬೇಡ್ರಿ, ಗೋ ಗೋ ಗೋಪಾಲ ಬಾಲಕ ಅಂತ. ಅವನು ಸಾಕ್ಷಾತ್ ಪರಮಾತ್ಮನೇ. ಅಂತಹ ಸಾಕ್ಷಾತ್ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಆ ಮೊಸರು ಬುತ್ತಿಯನ್ನು ತೆಗೆದುಕೊಂಡು ಎಲ್ಲ ಗೋಪಾಲಕರೊಡ ಕೂಡಿ ಊಟ ಮಾಡ್ತಾರೆ. ಗೋವಿಂದ ನೀನೆಲ್ಲಿಗೆ ಹೋಗಿ ತಂದೆ ಹೇಳು ಕರುವ ಸಂಗಾತಿ ಉಣ್ಣ ಬಾರೆಂದು ಕರೆದನು ಕರೆದರು. ಗೋವಿಂದ ಕೃಷ್ಣ ಎಲ್ಲಿ ಹೋಗಿ ತಂದೆಪ್ಪ ಈ ಕರುಗಳ ಸಂಗತ ಜೊತೆಗೆ ನಮ್ಮ ಜೊತೆ ಉಣ್ಬಾ ಅಂತ ಕರೀತಾರೆ. ಸಣ್ಣವಾರು ಮಕ್ಕಳು ತನ್ನ ತಾಯ ಮೊಲೆಯನುಂಡು ಅಮ್ಮ ಕೇಳಜನು ನಮ್ಮ ಮರೆಯ ಮಾಡಿದ. ಬ್ರಹ್ಮದೇವರು ಸಣ್ಣ ಮಕ್ಕಳು ಅಂತ ಹೇಳಿ ನಮ್ಮನ್ನು ಮರೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಪ್ರಲಂಬ ದೈತ್ಯನು ಬಲರಾಮನ ಹೆಗಲೇರಿಸಿ ಆಕಾಶ ಕೊಯ್ದನು ಆ ಕ್ಷಣದಲ್ಲೇ. ಆಗ ಪ್ರಲಂಬ ಅನ್ನುವ ದೈತ್ಯ ಬಂದು ಬಲರಾಮನನ್ನು ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಆಕಾಶಕ್ಕೆ ಹಾರಿ ಹೋಗ್ತಾನಂತೆ ಒಂದೇ ಕ್ಷಣದಲ್ಲಿ. ಮಾಯಾಸುರನೆಂಬ ದೈತ್ಯ ಮಕ್ಕಳಾಟಿಕೆಯಲ್ಲಿ ಬಂದು ಗುಹೆಯೊಳಗೆ ಹೊಗ್ಗಿಸಿ ಗೋಪಾಲರನೆಲ್ಲ. ಮಾಯಾಸುರ ಅನ್ನೋ ದೈತ್ಯ ಬಂದು ಮಕ್ಕಳೆಲ್ಲ ಆಟ ಆಡ್ತಾ ಇದ್ರಲ್ಲ ಗೋಪಾಲ ಬಾಲಕರು, ಆ ಎಲ್ಲ ಗೋಪಾಲ ಬಾಲಕರನ್ನು ಗುಹೆಯೊಳಗೆ ತಳ್ತಾನಂತೆ. ಗುಹೆಯೊಳಗೆ ಹೊಗ್ಗಿಸಿದ ಗೋಪಾಲರ ಕಡೆಗೆ ತೆಗೆದು ಮಡುಹಿದನೆ ಮಾಯಾಸುರನ ಮಧುಸೂದನ. ಆ ಗುಹೆಯೊಳಗೆ ಗೋಪಾಲಕರನ್ನೆಲ್ಲ ತಳ್ಳಿದ್ದು ನೋಡಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಮಧುಸೂದನ ಶ್ರೀಕೃಷ್ಣ ಅವರನ್ನೆಲ್ಲ ಆ ಗುಹೆಯಿಂದ ಹೊರಗೆ ಕರ್ಕೊಂಬಂದು ಆ ಮಾಯಾಸುರನ ಕೊಂದು ಹಾಕ್ತಾನೆ. ಕಟ್ಟಿ ಅಸುರ ವೈದಿರಲು ಕೃಷ್ಣಗೆ ಮೊರೆ ಇಡಲು ಮತ್ತೆ ನಿನ್ನ ಮೂಲ ರೂಪ ಧರಿಸಿ ಎಂದನು.
ಆ ಅಸುರರು ಕಟ್ಟಿ ಒಯ್ದಿರ್ತಾರೆ ಕೆಲವ್ರನ್ನ. ಆಗ ಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಾರೆ, ಮೊರೆ ಇಡ್ತಾರೆ. ಅಪ್ಪ ಕೃಷ್ಣ, ನೀನು ಬಾಲಕಲ್ಲ, ಸಾಕ್ಷಾತ್ ಪರಮಾತ್ಮ, ನಿನ್ನ ಮೂಲ ರೂಪವನ್ನು ಧರಿಸು ಅಂತ ಹೇಳ್ತಾರೆ. ಕುಶಲ ವಿಧದಿಂದ ತನ್ನ ಮೂಲ ರೂಪವನ್ನೇ ಧರಿಸಿ ಅಸುರನ ಕೊಂದನ ಕ್ಷಣದಲ್ಲೇ. ಪರಮಾತ್ಮ ತನ್ನ ಮೂಲ ರೂಪವನ್ನು ಧರಿಸಿ ತೆಗೆದುಕೊಂಡು ಆ ಅಸುರನ್ನ ಒಂದೇ ಕ್ಷಣದಲ್ಲಿ ಕೊಂದು ಹಾಕ್ತಾನೆ. ಉಷಕ್ಕಾಲದಲ್ಲಿ ಗೋಪ ನೀರೊಳಗೆ ಮುಳುಗುತ್ತಿರಲು ನಿಶಾಚರರು ಒಯ್ದು ವರುಣನ ಮುಂದೆ ಇಟ್ಟರು. ಬೆಳಗ್ಗೆ ಉಷಕ್ಕಾಲದಲ್ಲಿ ಸೂರ್ಯೋದಯಕ್ಕಿಂತ ಮೊದಲು ನಂದಗೋಪ ನೀರೊಳಗೆ ಮುಳುಗಿ ಸ್ನಾನ ಮಾಡ್ತಾ ಇದ್ನು. ಆಗ ನಿಶಾಚರರು ಒಯ್ದು ಅವನನ್ನು ವರುಣನ ಮುಂದೆ ಇಡ್ತಾರೆ. ನಂದ ನೀರೊಳಗೆ ಮುಳುಗಿ ಅಂದು ದೇಹ ಕಾಣದಿರಲು ಮುಂದೆ ಕೃಷ್ಣ ವರುಣನಾಲಯಕ್ಕೆ ಬಂದನು. ನಂದ ಕೃಷ್ಣ ಅಂತಾನಂತೆ, ನಂದ ನೀರೊಳಗೆ ಮುಳುಗಿದ್ದಾನೆ, ಆದರೆ ಹೊರಗೆ ಬೇ ಮೇಲೆ ಬರ್ತಾ ಇಲ್ಲ. ಆ ಕೃಷ್ಣ ಏನು ಮಾಡ್ತಾನಂತೆ, ಸೀದಾ ನೀರೊಳಗೆ ಮುಳುಗಿಬಿಡ್ತಾನಂತೆ. ಮುಳುಗಿ ವರುಣನ ಮನೆಗೆ ಬರ್ತಾನಂತೆ. ಕರವ ಮುಗಿದು ಸ್ತುತಿಯ ಮಾಡಿ ನಮಸ್ಕರಿಸಿಕೊಂಡು ನಂದನ ತಂದು ಕೃಷ್ಣನ ಮುಂದೆ ಇಟ್ಟರು. ಅವರೆಲ್ಲರೂ ಸ್ತುತಿ ಮಾಡಿ ನಮಸ್ಕರಿಸಿಕೊಂಡು ನಂದನ ಮುಂದೆ ಕೃಷ್ಣನನ್ನು ಇಡ್ತಾರೆ. ನೀರೊಳಗೆ ಹೋದ ತಂದೆಯ ನೀಲವರ್ಣ ಕರೆದು ತಂದು ಮಾಧವನ ಮಹಿಮೆಯೆಂದು ಚೋದ್ಯಪಟ್ಟರು. ನೀರೊಳಗೆ ಹೋದಂತಹ ತನ್ನ ತಂದೆಯಾಗಿರುವಂತಹ ನಂದಗೋಪನನ್ನು ತಂದಿದ್ದಾನೆ, ಇದು ಯಾರಿಗೂ ಸಾಧ್ಯ ಇಲ್ಲ, ಇದು ಶ್ರೀಕೃಷ್ಣನಿಗೇ ಸಾಧ್ಯ ಅಂಥೇಳಿ ಎಲ್ಲರೂ ಅವನ ಮಹಿಮೆ ಅಂತ ಹೇಳ್ತಾ ಇದ್ದಾರೆ. ಬಾಲಕರ ಕೂಡಿಕೊಂಡು ತೋಳು ದಂಡಿಗೆಯ ಮಾಡಿ ದೇವಾದಿದೇವನ ಏರಿಸಿದರು. ಎಲ್ಲ ಬಾಲಕರು ತಮ್ಮ ತೋಳಿನಲ್ಲಿ ಶ್ರೀಕೃಷ್ಣನನ್ನು ಎತ್ಕೊಂಡಿದ್ದಾರೆ. ದೇವಾದಿದೇವ ಶ್ರೀಕೃಷ್ಣ ಅಂದರೆ ಸಾಮಾನ್ಯ ಅಲ್ಲ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮ, ಅವನನ್ನು ಎತ್ಕೊಂಡಿದ್ದಾರೆ. ಹೀಲಿಯ ಚಾಮರವ ಮಾಡಿ ಚಾಮರವ ಬೀಸಿ ತಾವರೆಯ ಕೊಡೆಯ ಪಿಡಿದು ಸಾಯುಜ್ಯ ಮುಕ್ತಿಗೆ ತಂದರೆಲ್ಲರೂ. ಚಾಮರವನ್ನು ಮಾಡಿ ಆ ತಾವರೆ ಹೂವನ್ನೇ ಕೊಡೆಯಂತೆ ಮಾಡಿ ಕೃಷ್ಣನ ಕರ್ಕೊಂಬಂದಿದ್ದಾರಂತೆ.
ನೋಡಿ ಎಷ್ಟು ಸುಂದರವಾಗಿ ನಮಗೆ ಆ ಪುಟ್ಟ ಕೃಷ್ಣನ ವರ್ಣನೆಯನ್ನು ಮಾಡುತ್ತಾ ಇವನು ಸಾಕ್ಷಾತ್ ಪರಮಾತ್ಮ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಏನು ಅನ್ನೋದನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.